ಬೋರ್ವೆಲ್ಗೆ ಬಿದ್ದ 2 ವರ್ಷದ ಮಗು ಸಾತ್ವಿಕ್ನ ರಕ್ಷಿಸುವ ಕಾರ್ಯ ಕೊನೆಯ ಹಂತದಲ್ಲಿದ್ದು 20 ಅಡಿ ಆಳದಲ್ಲಿ ಕಂದಮ್ಮನ ಅಳು ಕೂಡ ಕೇಳಿ ಬರ್ತಾ ಇದೆ. ಅದು ಬಹುದೊಡ್ಡ ಸಮಾಧಾನವನ್ನ ಈಗ ತಂದಿರುವಂತಹ ವಿಚಾರ. ಜೊತೆಗೆ ಆ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ, ಅದನ್ನ ಅಡ್ಡಲಾಗಿ ರಂಧ್ರ ಕೊರೆಯಲಾಗ್ತಾ ಇದೆ. ಮಗುವನ್ನ ಕೆಳಗಿನಿಂದ ಮೇಲಕ್ಕೆತ್ತುವಂತಹ ಒಂದು ಕಾರ್ಯಕ್ಕೆ ಈಗ ರಕ್ಷಣಾ ಸಿಬ್ಬಂದಿ ಮುಂದಾಗಿದ್ದಾರೆ. ಜೊತೆಗೆ ಹೊರಗೆ ಬರ್ತಾ ಇದ್ದಂತೆ ಮಗುವಿಗೆ ಬೇಕಾದಂತಹ ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೂ ಕೂಡ ಎಲ್ಲ ವ್ಯವಸ್ಥೆ ಸಿದ್ಧತೆಗಳಲ್ಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಸ್ಕ್ರೀನ್ ನ ಎಡಭಾಗದಲ್ಲಿ ನಾವು ನೋಡ್ತಾ ಇರೋದು ಲೈವ್ ವಿಜುವಲ್ಸ್, ರಕ್ಷಣಾ ಕಾರ್ಯಾಚರಣೆಯ ಲೈವ್ ವಿಜುವಲ್ಸ್ ಅದು. ವಿಜಯಪುರದಲ್ಲಿ ನಡೆದಂತಹ ಈ ದುರಂತದಲ್ಲಿ ಲಚ್ಯಾಣದಲ್ಲಿ ಮಗು ಆಟವಾಡ್ತಾ ಇದ್ದಾಗ ಕೊಳವೆ ಬಾವಿಗೆ ಬಿದ್ದದ್ದು ನಿನ್ನೆ ಸಂಜೆ 6 ಗಂಟೆಗೆ. ಅಲ್ಲಿಂದ ನಿರಂತರವಾಗಿ ರಹಸ್ಯ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಆ ಕಾರ್ಯಾಚರಣೆಯ ಕ್ಲೈಮ್ಯಾಕ್ಸ್ ಹಂತ ಇದು. ದೃಶ್ಯಗಳೆಲ್ಲ ನೋಡ್ತಾ ಇದೀವಿ. ಅಡ್ಡಲಾಗಿ ರಂಧ್ರ ಕೊರೆಯಲಾಗಿದೆ. ಈಗ ಅಲ್ಲಿಂದ ಆ ಬೋರ್ವೆಲ್ ಪಾಯಿಂಟ್ ಸಿಕ್ಕಾಗಿದೆ. ಅಡ್ಡಲಾಗಿ ರಂಧ್ರ ಕೊರಿತಾ ಇದ್ದಾರೆ. ಮಗುವನ್ನ ಅಲ್ಲಿ ಕೆಳಗೆ ತರಬೇಕಾಗತ್ತೆ. ಮಗು ತಲೆ ಕೆಳಗಾಗಿ ಬಿದ್ದಿರೋದು. ಬೋರ್ವೆಲ್ ಪಾಯಿಂಟ್ ಏನಿದೆ ಅದು ಸಿಕ್ಕಿರೋದ್ರಿಂದ ಬಹಳ ದೊಡ್ಡ ಸಮಾಧಾನ. ಜೊತೆಗೆ ರಕ್ಷಣಾ ಸಿಬ್ಬಂದಿಗೆ ಅಲ್ಲಿ ಕೊರೆಯುವಂತಹ ಸಂದರ್ಭದಲ್ಲಿ ಮಗುವಿನ ಅಳು ಕೂಡ ಕೇಳಿದೆ. ಸಾತ್ವಿಕ್ ಅಳುವ ಶಬ್ದ ಬಹಳ ದೊಡ್ಡ ಸಮಾಧಾನ ತಂದೊಡ್ಡಿರುವಂತದ್ದು. ಮಗುವಿನ ಚಲನವಲನ ಆರಂಭದಲ್ಲಿ ಗಮನಿಸಿದ್ವಿ ನಾವು. ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಬೋರ್ವೆಲ್ ಮೇಲ್ಭಾಗದಿಂದ ಆಕ್ಸಿಜನ್ ಪೈಪ್ ಮತ್ತು ಕ್ಯಾಮ್ರಾವನ್ನ ಬಿಡಲಾಗಿತ್ತು. ಅದರಿಂದಾಗಿ ಮಗುವಿನ ಚಲನವಲನ ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಜೊತೆಗೆ ಮಗು ಹೊರಗೆ ಬರ್ತಾ ಇದ್ದಂತೆ ಇಂಡಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಗುವಿಗೆ ತಕ್ಷಣ ಚಿಕಿತ್ಸೆ ಕೊಡೋದಕ್ಕೆ ಇಂಡಿ ವೈದ್ಯರು ಸಿದ್ಧರಾಗಿದ್ದಾರೆ. ಅಂತಿಮ ಹಂತ ಬಾಲಕ ಸಾತ್ವಿಕ್ನನ್ನ ರಕ್ಷಿಸುವಂತಹ ಕಾರ್ಯ. ಬೆಳೆದ ನಿಂಬೆ ಬೆಳೆಗೆ ಬೇಕಾದ ನೀರನ್ನು ಒದಗಿಸೋದಕ್ಕೆ ಅಂತ ಹೇಳಿ ಬೋರ್ವೆಲ್ನ ಕೊರೆದು ಕೊರೆದು ಸುಸ್ತಾಗಿದ್ರು ಸಾತ್ವಿಕ್ ತಂದೆ. 10 ಕೊಳವೆ ಬಾವಿ ತೆಗೆಸಿರ್ತಾರೆ, ಆದ್ರೂ ನೀರು ಬಂದಿರಲ್ಲ. ಈ ಕೊಳವೆ ಬಾವಿಯಲ್ಲಿ ಕೊಂಚ ನೀರು ಕಾಣುತ್ತೆ, ಆದ್ರೆ ಏರ್ ಬ್ಲಾಕ್ ಆಗಿರುತ್ತೆ, ಹಾಗಾಗಿ ಮುಚ್ಚಿರೋದಿಲ್ಲ. ಆದ್ರೆ ಆ ಒಂದು ನಿರ್ಲಕ್ಷ್ಯ, ಮಗು ಆಟ ಆಡ್ತಾ ಇರೋದನ್ನ ಗಮನಿಸದೆ ಅದು ಬಿದ್ದದ್ದು ಇಷ್ಟು ದೊಡ್ಡ ಅನಾಹುತ ಕಾರಣ ಆಗಿದೆ. ಅಲ್ಲಿನ ಸಂಪೂರ್ಣ ಚಿತ್ರಣವನ್ನ ಕೊಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ.
Vijayapura ಜಿಲ್ಲೆಯ ಏನು ಲಚ್ಚಾನ ಗ್ರಾಮದಲ್ಲಿ ನಿನ್ನೆ ಕೊಳವೆ ಬಾವಿಗೆ ಬಿದ್ದಿರತಕ್ಕಂಥ ಮಗು ಸಾತ್ವಿಕನನ್ನು ಹೊರತೆಗೆಯುವಂಥ ಒಂದು ಪ್ರಯತ್ನ, ಅಂದರೆ ಕಾರ್ಯಾಚರಣೆ ಅಂತಿಮ ಹಂತಕ್ಕೆ ಬಂದಿರುವಂಥದ್ದು. ಈ ಮಧ್ಯೆ ಯಾವುದೇ ಕ್ಷಣದಲ್ಲೂ ಕೂಡ ಮಗು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಏನಂತಂದರೆ ಇಂಡಿಯ ತಾಲೂಕು ಆಸ್ಪತ್ರೆಗೆ ತರಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾದರೆ ಏನು ಇಂಡಿ ತಾಲೂಕು ಆಸ್ಪತ್ರೆಯಲ್ಲಿ ಯಾವ ರೀತಿ ಸಿದ್ಧತೆ ಇದೆ ಅನ್ನುವಂಥದ್ದನ್ನು ನಾವೀಗ ನೋಡ್ಬೋದು. ನಾವು ದೃಶ್ಯದಲ್ಲಿ ಏನು ತೋರಿಸೋದ್ವೆ, ಏನೊಂದು ಲಚ್ಚಾನ ಗ್ರಾಮದಲ್ಲಿ ಕೊಳವೆ ಬಾವಿಗೆ ಬಿದ್ದಿರತಕ್ಕಂಥ ಮಗುವನ್ನು ಹೊರತೆಗೆಯುವಂಥ ಕಾರ್ಯಾಚರಣೆ ಅಂತಿಮ ಹಂತಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ಸಿಬ್ಬಂದಿಗಳು ಕೂಡ ಏನಂತಂದರೆ ಇಬ್ಬರು ವೈದ್ಯರು ಸೇರಿದಂತೆ 4-5 ಜನ ಸಿಬ್ಬಂದಿಗಳು ಕೂಡ ಏನಂತಂದರೆ ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರುವಂಥ ಒಂದು ದೃಶ್ಯವನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾಕಂತಂದರೆ ಆ ಮಗು ಒಂದು ಯಾವುದೇ ಕ್ಷಣದಲ್ಲೂ ಅಂತಂದರೆ ಆತನ ಆರೋಗ್ಯವನ್ನು ಪರಿಶೀಲನೆ ಮಾಡುವುದು ಮತ್ತು ಆತ ಚಿಕಿತ್ಸೆಯನ್ನು ಕೊಡಬೇಕಾಗಿರುವಂಥದ್ದು ನಾವಿಲ್ಲಿ ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಆತನಿಗೆ ಕೊಡಬೇಕಾದಂಥ ಅಗತ್ಯವಾಗಿರ್ತಕ್ಕಂಥ ಸಲಹೆಗಳನ್ನು ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಂಡಿರುವಂಥದ್ದು ಒಂದು ಭಾಗವಾದರೆ, ಮತ್ತು ಅದರ ಜೊತೆಗೆ ಏನಂತಂದರೆ ಏನು ಕಾರ್ಡಿಯಾಕ್ಕೆ ಸಂಬಂಧಪಟ್ಟಂತೆ ತಕ್ಷಣವೇ ಏನಂತಂದರೆ ಆತನಿಗೆ ಚಿಕಿತ್ಸೆ ಕೊಡಲಿಕ್ಕೆ ಏನಂತಂದರೆ ಇಲ್ಲಿ ಕಾರ್ಡಿಯಾಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅದರ ಜೊತೆಗೆ ಏನಂತಂದರೆ ಇಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಆಕ್ಸಿಜನ್ ಕೂಡ ಇಲ್ಲಿ ಇಟ್ಟಿರುವಂಥದ್ದು, ಮತ್ತು ಅದರ ಜೊತೆಗೆ ಬೇರೆ ಬೇರೆ ಅಂದರೆ ಶಸ್ತ್ರಚಿಕಿತ್ಸೆ ಬೇಕಾದರೂ ಕೂಡ ಅವಶ್ಯಕತೆ ಇರುವಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಕೊಟ್ಟಿರುವಂಥದ್ದು, ಮತ್ತು ಸಾಕಷ್ಟು ಡ್ರಗ್ಸ್ಗಳನ್ನು ಕೂಡ ಇಲ್ಲಿ ಇಟ್ಟಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾಕಂದರೆ ಮಗು ನಿನ್ನೆಯಿಂದಲೂ ಕೂಡ ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ, ಇಲ್ಲಿ ಬೇಕಾದಂಥ ಡ್ರಗ್ಸ್ಗಳನ್ನು ಕೂಡ ಇಲ್ಲಿ ಇಟ್ಟಿರುವಂಥದ್ದು. ಯಾಕಂದರೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ 5:30 ಸುಮಾರು ಹೊತ್ತಿಗೆ ಏನು ಕೊಳವೆ ಬಿದ್ದಿರ್ತಕ್ಕಂಥ ಮಗು ಈಗ ಏನಂತಂತಂದರೆ ಯಾವ ಸ್ಥಿತಿಯಲ್ಲಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಆತನನ್ನು ಕರೆತರುವುದ್ರ ಮೂಲಕ ತತ್ಕ್ಷಣವೇ ಎಲ್ಲ ಏನಂತಂದರೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಈಗಾಗಲೇ ವೈದ್ಯರು ಕೂಡ ಇಲ್ಲಿ ಕೆಲಸ ಕಾರ್ಯಾಚರಣೆಗೆ ಮುಂದಾಗಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಈಗ ಏನು ಒಂದು ಈ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ವೈದ್ಯರಾಗಿರ್ತಕ್ಕಂಥ ಪ್ರೀತಿಯವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋಂಥದ್ದು ಕೇಳಿ. ಮೇಡಮ್, ಈಗ ಮಗುವನ್ನು ತಕ್ಷಣ ಈಗ ಅಂತಿಮ ಹಂತದ ಕಾರ್ಯಾಚರಣೆಗೆ ಬಂದಿದೆ, ಇಲ್ಲಿ ಕರ್ಕೊಂಬಂದ ತಕ್ಷಣ ಇಲ್ಲಿ ಏನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ?
ಇಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮಗೆ ಮಗುದು ಏರ್ವೇ, ಬ್ರೀದಿಂಗ್ ಆ್ಯಂಡ್ ಸರ್ಕ್ಯುಲೇಷನ್ ಮೂರು ಸೆಕ್ಯೂರ್ ಮಾಡೋಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. Emergency drugs, oxygen facilities, endotracheal tubes ಎಲ್ಲ ಇಂಟುಬೇಷನ್ ಮಾಡೋಕ್ಕೆ ಮತ್ತು ಎಮರ್ಜೆನ್ಸಿ ಡ್ರಗ್ಸ್, IV fluids ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಟೀಮ್ ಮಾಡಿದ್ದೀವಿ ನಾವು, ಇಬ್ಬರು ಡಾಕ್ಟರ್ಸ್, ಇಬ್ಬರು ಸ್ಟಾಫ್ ನರ್ಸ್ ಮತ್ತು ಗ್ರೂಪ್ ಡಿಸ್ ಎಲ್ಲ ಕೂಡಿ ಬಂದ ತಕ್ಷಣ ರಿಸಸಿಟೇಟ್ ಮಾಡಿ ನಾವು ಮುಂದಿನ ಏನು ಪೇಷಂಟಿಗೆ ಮತ್ತೆ ಏನು ಇದು ಬೇಕು ಅಂತ ಆಮೇಲೆ ಡಿಸೈಡ್ ಮಾಡ್ತೀವಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಏರ್ವೇ, ಬ್ರೀದಿಂಗ್, ಸರ್ಕ್ಯುಲೇಷನ್ ಇವು ಮೂರು ಸೆಕ್ಯೂರ್ ಮಾಡೋಕ್ಕೆ ನಾವು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ.
ಮೇಡಮ್, ಈಗ ನಿನ್ನೆಯಿಂದ ಈ ಕಾರ್ಯಾಚರಣೆ ನಡೀತದೆ, ಈಗ ಯಾವುದೇ ಕ್ಷಣದಲ್ಲಿ ಮಗುವನ್ನು ಇಲ್ಲಿ ಕರ್ಕೊಂಡ್ಬರ್ಬೋದು. ಎಷ್ಟು ಸಿಬ್ಬಂದಿಗಳನ್ನು ನೇಮಕ ಮಾಡಿರುವಂಥದ್ದು, ಏನೆಲ್ಲ ವ್ಯವಸ್ಥೆ ಸಿಬ್ಬಂದಿ ಎಷ್ಟು?
ಸಿಬ್ಬಂದಿ ಅಂದರೆ ನಿನ್ನೆಯಿಂದ ಡ್ಯೂಟಿ ಮೇಲೆ ಇದ್ದಿದ್ದ ಸಿಬ್ಬಂದಿ ಅಂತೂ ಕಾರ್ಯನಿರ್ವಹಿಸ್ತಿದ್ದಾರೆ. ಅದು ಬಿಟ್ಟು ಬೇರೆ ಸಿಬ್ಬಂದಿನೂ we have taken extra ಇದು ಅವ್ರ ಡ್ಯೂಟಿ ಅವರ್ಸ್ ಇರಲಿ ಇರಲಾರ್ದೆ ಇರಲಿ, ಅವ್ರು ಬಂದು ಕೆಲಸ ಮಾಡ್ತಿದ್ದಾರೆ. ಎಲ್ಲರೂ full as a team work ನಾವು ಮಾಡ್ತಾಯಿದ್ವಿ.
ಈಗ ಮಗು ಮೇಡಮ್ ಒಳಗಡೆ ಮುಸುಗಾಡ್ತಾ ಇತ್ತು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಯಾಕೆ ನಿನ್ನೆಯಿಂದಲೂ ಕೂಡ ಇದಾಗಿಲ್ಲ. ಅದು ಬಂದ ತಕ್ಷಣ ಇಲ್ಲಿ ತುರ್ತಾಗಿ ಏನು ಬೇಕಾಗಿರುವಂಥದ್ದು ನಿಮ್ಮ ಪ್ರಕಾರ? ವೈದ್ಯರು
ಅದೇ ನಾನು ಹೇಳಿದ್ನಲ್ಲ, ಏರ್ವೇ, ಬ್ರೀದಿಂಗ್, ಸರ್ಕ್ಯುಲೇಷನ್ ಇವು ಮೂರು ನಾವು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸೆಕ್ಯೂರ್ ಮಾಡ್ತೀವಿ. ಬಂದ ತಕ್ಷಣ ಪೇಷಂಟ್ ಉಸಿರಾಡುತ್ತಿದ್ದು ಮತ್ತು IV fluids, saline ಅದೆಲ್ಲ ಏನು ಹಚ್ಚೋದು.
ಇದು ಏನಂತಾರೆ ಇಲ್ಲಿರ್ತಕ್ಕಂಥ ವೈದ್ಯರಾಗಿರ್ತಕ್ಕಂಥ ಪ್ರೀತಿಯವರ ಮಾತು. ಯಾಕಂದರೆ ಯಾವುದೇ ಕ್ಷಣದಲ್ಲೂ ಕೂಡ ಕಾರ್ಯಾಚರಣೆ ಮುಗಿಯೋದ್ರ ಮೂಲಕ ಆ ಮಗುವನ್ನು ಏನು ಇಂಡಿಯಾ ತಾಲೂಕು ಆಸ್ಪತ್ರೆಗೆ ಕರೀತಾರೋ ಅಂಥ ಸಂದರ್ಭದಲ್ಲಿ ಬೇಕಾದಂಥ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಕೂಡ, ಚಿಕಿತ್ಸಾ ಸೌಲಭ್ಯಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ಅವರು ಹೇಳಿರುವಂಥದ್ದು. ವಿಜಯಪುರದಿಂದ ಕ್ಯಾಮ್ರಾಮನ್ ಸೈಯದ್ ಇನಾಮದಾರ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಎಸ್, ಆಸ್ಪತ್ರೆಯಲ್ಲಿ ಎಲ್ಲ ಸಿದ್ಧತೆಗಳಾಗಿರೋದನ್ನ ನೋಡ್ತಾ ಇದ್ವಿ. ಮೊದಲಾಗಬೇಕಾಗಿರೋದು ರಕ್ಷಣಾ ಕಾರ್ಯ. ರಕ್ಷಣಾ ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅನ್ನೋದರ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದೀವಿ. ನಮ್ಮ ಪ್ರತಿನಿಧಿ ಷಡಕ್ಷರಿ ಸ್ಥಳದಿಂದ ನೇರವಾಗಿ ಅಲ್ಲಿಂದ ಇಂಚಿಂಚು ಮಾಹಿತಿಯನ್ನ, ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಲೇ ಇದ್ದಾರೆ. ಗಮನಿಸ್ತಾ ಇದೀವಿ ಕೊನೆಯ ಹಂತದ ಕಾರ್ಯಾಚರಣೆ. ಜನ ಬಹಳ ದೊಡ್ಡ ಮಟ್ಟದಲ್ಲಿ ನೆರೆದಿದ್ದಾರೆ. ಅವರನ್ನ ಚದುರಿಸೋದು ಕೂಡ ಒಂದು ಸವಾಲಾಗಿದೆ ಅಲ್ಲಿರುವಂತಹ ಪೊಲೀಸರಿಗೆ. ಅದರ ಮಧ್ಯೆ ಮಣ್ಣು ಕುಸಿಬಾರದು, ಮಗುವಿಗೆ ಯಾವುದೇ ಸಮಸ್ಯೆ ಆಗ್ಬಾರ್ದು, ಮಗುವಿಗೆ ಏನೂ ತೊಂದರೆಯಾಗದಂತೆ ಮಗುವನ್ನ ಆ ಕೊಳವೆ ಬಾವಿಯಿಂದ ಹೊರತೆಗೆಬೇಕಾಗಿರುವಂತದೇ ಸವಾಲು. ಆದ್ರೆ ಅದರ ಅಳುವಿನ ಶಬ್ದ ಕೇಳಿರುವಂತದ್ದು ಬಹಳ ದೊಡ್ಡ ಸಮಾಧಾನವನ್ನ ತಂದಿರುವಂತದ್ದು ರಕ್ಷಣಾ ಸಿಬ್ಬಂದಿಗೆ. ಮಗುವಿನ ಅಳುವಿನ ಶಬ್ದ ಕೇಳಿಸಿದೆ, ಜೊತೆಗೆ ಮಗು ಕಾಣಿಸಿದೆ. ಈಗಾಗಲೇ ಅಲ್ಲೂ ಕೂಡ ಕ್ಯಾಮೆರಾವನ್ನ ಬಿಡಲಾಗಿತ್ತು, ಈಗ ಅಡ್ಡಲಾಗಿ ರಂಧ್ರ ಕೊರೆಯಲಾಗ್ತಾ ಇದೆ. ಜೊತೆಗೆ ಅಲ್ಲಿಂದ ಮಗುವನ್ನ ಸುರಕ್ಷಿತವಾಗಿ ಹೊರಗೆ ತೆಗೆಯುವಂತಹ ಕಾರ್ಯ ನಡೀತಾ ಇರುವಂತದ್ದು. ನಿನ್ನೆ ಸಂಜೆ 6 ಗಂಟೆಗೆ ನಡೆದಂತಹ ದುರಂತ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಎಡೆ ಬಿಡದೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಎಸ್, ದೃಶ್ಯಗಳು ನೋಡ್ತಾ ಇದ್ದೀವಿ ಸ್ಕ್ರೀನ್ ಎಡಭಾಗದಲ್ಲಿ ಮಗುವಿನ ತಾಯಿ ಪೂಜಾ ಅವರನ್ನ ಕಣ್ಣೀರ್ ಹಾಕ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಮಗು ಬಿತ್ತೋ ಆ ಕ್ಷಣದಿಂದಲೂ ಕೂಡ ಅವರ ಆತಂಕ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇತ್ತು. ಈಗ ಒಂದು ಕೊಂಚ ಸಮಾಧಾನ ಅಂತಂದ್ರೆ ಕ್ಲೈಮ್ಯಾಕ್ಸ್ ಅಂತ ಅಂತ ನೋಡ್ತಲೇ ಇದ್ದಾರೆ. ಈಗ ಮಗುವನ್ನ ಹೊರತರಬಹುದು, ಆಗ ಮಗುವನ್ನ ಹೊರಗೆ ಕರೆತರಬಹುದು ಅನ್ನುವಂತಹ ಕಾತರ ಅವರಲ್ಲಿ ಕಂಡು ಬರ್ತಾ ಇದೆ. ದುಗುಡ ಇದೆ. ಎಸ್, ನಮ್ಮ ಪ್ರತಿನಿಧಿ ಷಡಕ್ಷರಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಕ್ಲೈಮ್ಯಾಕ್ಸ್ ಹಂತ, ಇನ್ನು ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಹೊರತರಲಾಗುತ್ತೆ ಅನ್ನುವಂತಹ ಒಂದು ಆಶಯ. ಈಗ ಏನ್ ನಡೀತಾ ಇದೆ, ಏನ್ ಮಾಹಿತಿ, ಏನ್ ದೃಶ್ಯಗಳು ತಮ್ಮ ಕಣ್ಣಿಗೆ ಬೀಳ್ತಾ ಇದೆ ಅಲ್ಲಿ?
ಎಸ್ ಪ್ರತಿಮಾ, ಈಗ ಕೊನೆಯ ಹಂತಕ್ಕೆ ಇಡೀ ಕಾರ್ಯಾಚರಣೆ ತಲುಪ್ತಾ ಇರುವಂಥದ್ದು. ಈಗ NDRFನ ತಂಡ ಮತ್ತು ಒಂದು ಕಡೆ ಅಗ್ನಿಶಾಮಕ ಸಿಬ್ಬಂದಿ ಈ ಎಲ್ಲವನ್ನ ಒಟ್ಟಾಗಿ ಸೇರಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಆ ತಂಡ ಈಗ ಇಲ್ಲಿ ಒಳಗಡೆ ಏನಂತಂದರೆ ರಕ್ಷಣಾ ಕಾರ್ಯಾಚರಣೆ ಇಲ್ಲಿ ಇರುವಂಥದ್ದು. ಈಗ ಅಂತಿಮ ಹಂತ ಏನು ಮತ್ತು ಏನಿರುತ್ತೆ ಈ ಅಂತಿಮ ಹಂತದಲ್ಲಿ ನಾವು ಅನ್ನೋದನ್ನು ನೋಡೋದಾದರೆ, ಈಗ ಏನಂದರೆ ಈವರೆಗೂ ಸಹ ಆ ಒಳಗಡೆ ಈ ಏನು ಕಂದಕ ಇತ್ತು, ಆ ಕಂದಕದ ಒಳಗಡೆ ಬಿದ್ದಂಥ ಸ್ಟೋನ್ಗಳನ್ನು, ಅಲ್ಲಿದ್ದಂಥ ಮಣ್ಣನ್ನು ಎಲ್ಲವನ್ನ ಸಹ ಹಿಟ್ಯಾಚಿ ಮೂಲಕ ತೆರವು ಮಾಡಲಾಗಿದೆ. ಈಗ ಮತ್ತೆ ಸಿಬ್ಬಂದಿಗಳ ಒಳಗಡೆ ಹೋಗಿದ್ದಾರೆ, ರಕ್ಷಣಾ ಸಿಬ್ಬಂದಿಗಳು. ಆ ತಲೆದಿಂಬನ್ನು ಹಾಕಿ ಏನು ರಂಧ್ರವನ್ನು ಬಂದ್ ಮಾಡಿದ್ರು ಆ ಜಾಗದ ಅಪೋಸಿಟಲ್ಲಿ, ಅಂದರೆ ಅದೇ ಜಾಗದ ಮುಂದೆ ಏನಂತಂದರೆ ಇರ್ತಕ್ಕಂಥ ಎಲ್ಲ ಸ್ಟೋನನ್ನು, ಅಂದರೆ ಇಲ್ಲ ಎಲ್ಲ ಇರ್ತಕ್ಕಂಥ ಎಲ್ಲ ಕಲ್ಲುಗಳನ್ನು ಒಡೆದು ಹೊರಗೆ ತೆಗಿಲಾಗ್ತಾ ಇದೆ. ಅಲ್ಲಿಂದ ಒಡೆದು ಹೊರಗೆ ತೆಗೆದ ಬಳಿಕ ಏನಂತಂದರೆ ಸ್ವಲ್ಪ ಸ್ಪೇಸ್ ಕ್ರಿಯೇಟ್ ಆಗುತ್ತೆ ಪ್ರತಿಮಾ. ಆಮೇಲೆ ಏನಂತಂದರೆ ಈಗಾಗಲೇ ಈ ಕೊಳವೆ ಬಾವಿಯ ರಂಧ್ರ ಪತ್ತೆಯಾಗಿದೆ, ಅಲ್ಲಿ ಒಂದು ಪಾಯಿಂಟ್ ಪತ್ತೆಯಾಗಿದೆ. ಆ ಮೂಲಕ ಏನಂತಂದರೆ ಅಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಕೊರೆದುಕೊಂಡ್ರೆ ಅಲ್ಲಿ ಮಗು ಆರಾಮಾಗಿ ಕೈಗೆ ಸಿಗುತ್ತೆ. ಹೀಗಾಗಿ ಏನಂತಂದರೆ ಈ ಕಾರ್ಯಾಚರಣೆ ಬಹಳಷ್ಟು ಮಹತ್ವದ್ದಾಗಿದೆ. ಅಷ್ಟೇ ಏನಂತಂದರೆ ಬಹಳನೇ ಜತನದಿಂದ ಈ ಕಾರ್ಯಾಚರಣೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ಮೇಲೆ ಇರ್ತಕ್ಕಂಥವ್ರು ಈ ಮಾನಿಟರನ್ನು ಅಬ್ಸರ್ವ್ ಮಾಡ್ತಕ್ಕಂಥವ್ರು ಆ ಕ್ಯಾಮ್ರಾವನ್ನು, ಆ ಏನು ಕ್ಯಾಮ್ರಾ ಒಳಗಡೆ ಬಿಡಲಾಗಿದೆ, ಆ ಕ್ಯಾಮ್ರಾವನ್ನು ಅಬ್ಸರ್ವ್ ಮಾಡ್ತಾ ಏನು ಕೂತಿದ್ದಾರೆ ಒಂದಿಷ್ಟು ಸಿಬ್ಬಂದಿ, ಅವರು ಅವಸರವಾಗಿ ಕಾರ್ಯಾಚರಣೆಯನ್ನು ಮಾಡಿ ಅನ್ನುವಂಥ ಒಂದು ನಿರ್ದೇಶನವನ್ನು ಕೆಳಗಿನ ಸಿಬ್ಬಂದಿಗಳಿಗೆ ಕೊಡ್ತಾ ಇದ್ದಾರೆ. ಆದರೆ ವಿಚಾರ ಹಾಗಿಲ್ಲ. ಇಲ್ಲಿ ಏನಂತಂದರೆ ಸಾಕಷ್ಟು ಏನಂತಂದರೆ ಈ ಟೈಮಲ್ಲಿ ರಿಸ್ಕ್ ಇರುವಂಥದ್ದು, ಬಹಳಷ್ಟು ರಿಸ್ಕ್ ಇದೆ. ಈ ಟೈಮು ಬಹಳಷ್ಟು ರಿಸ್ಕ್ ಇದೆ. ಹೀಗಾಗಿ ಏನಂತಂದರೆ ಬಹಳನೇ ಜತನದಿಂದ ಅಂದರೆ ಇಲ್ಲಿ ನೋಡಿಕೊಂಡು ಆ ಒಂದು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಅಂದರೆ ಹಂತ ಹಂತವಾಗಿ ABCD ಅನ್ನೋ ರೀತಿಯಲ್ಲಿ ಒಂದು ಹಂತ ಮುಗಿದ ನಂತರ ಮತ್ತೊಂದು ಹಂತ, ಮತ್ತೊಂದು ಹಂತ ಮುಗಿದ ನಂತರ ಮತ್ತೊಂದು ಹಂತ, ಅಂದರೆ ಈ ರೀತಿಯಾಗಿ ಇಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಈಗ ಒಳಗೆ ಬಿದ್ದಂಥ ಸ್ಟೋನ್ಗಳೆಲ್ಲವನ್ನು ಕೂಡ ತೆಗೆದು ಹೊರಗೆ ಹಾಕಿದರು. ಈಗ ಏನಂತಂದರೆ ಈ ಸಣ್ಣ ಮಷಿನ್ಗಳಿಂದ, ಸಣ್ಣ ಸ್ಟೋನ್ ಕಟಿಂಗ್ ಮಷಿನ್ಗಳಿಂದ ಈಗ ಏನಂದರೆ ಅಲ್ಲಿರ್ತಕ್ಕಂಥ ಕಲ್ಲುಗಳ ತೆರವು ಮಾಡ್ಕೊಳ್ಳಾಗ್ತಾ ಇದೆ. ಪಾಯಿಂಟ್ ಏನೋ ಸಿಕ್ಕಿದೆ, ಆ ಪಾಯಿಂಟನ್ನು ಸಂಪೂರ್ಣವಾಗಿ ಕೊರೆದುಕೊಂಡ್ರೆ, 2 ಅಡಿಗಳಷ್ಟು ಕೊರೆದುಕೊಂಡ್ರೆ ಅಲ್ಲಿ ಮಗುವನ್ನು ಸಲೀಸಾಗಿ ವಾಪಸ್ ಹೊರಗೆ ತೆಗಿಬಹುದು. ಆಮೇಲೆ ಸುರಕ್ಷಿತವಾಗಿ ತೆಗಿಬೇಕು ಅನ್ನುವಂಥದ್ದು ಇಲ್ಲಿ ಮೊದಲ ಪ್ರಿಯಾರಿಟಿ ಇದೆ. ಅಂದರೆ ಮಗು ಸುರಕ್ಷಿತವಾಗಿ ಹೊರಗೆ ಬರಬೇಕು ಅನ್ನುವಂಥದ್ದಕ್ಕೆ ಸಾಕಷ್ಟು ಇಲ್ಲಿ ಮಹತ್ವವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇರ್ತದೆ ಕಾರ್ಯಾಚರಣೆ ಆಗ್ತಾ ಇದೆ. ಇನ್ನೊಂದಿಷ್ಟು ದೃಶ್ಯಾವಳಿಗಳಲ್ಲಿ ತಾವು ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಇಲ್ಲಿ ಲಚ್ಚಾನ ಅಷ್ಟೇ ಅಲ್ಲದೆ ಇಂಡಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಏನಂತಂದರೆ ಇಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಇಡೀ ಕಾರ್ಯಾಚರಣೆಯನ್ನು ಅವರು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿನ್ನೆಯಿಂದ ಸರ ಯಾವಾಗ ಈ ಘಟನೆ ಆಯಿತು ಅಂದ್ರೆ 16 ಗಂಟೆ ಆಗಿ ಹೋಯಿತು ಈ ಒಂದು ದುರ್ಘಟನೆ ನಡೆದು. ಅಲ್ಲಿಂದನೂ ಸಹ ಏನಂತಾರೆ ಜನಸಾಗರ ಬರ್ತಾ ಇದೆ. ಇಲ್ಲಿ ಬಂದವರು ಎಲ್ಲರೂ ಕೂಡ ಏನಂತಂದರೆ ದೇವರ ಹತ್ರ ಬೇಡಿಕೊಳ್ತಾ ಇದ್ದಾರೆ, ಸಾತ್ವಿಕ್ ಜೀವಂತವಾಗಿ ಹೊರಗಡೆ ಬರಬೇಕು ಅನ್ನುವಂಥದ್ದು, ಆತನ ಮೇಲೆ ದೇವರ ಕೃಪೆ ಇರಬೇಕು ಅನ್ನುವಂಥದ್ದು, ಆತ ಮತ್ತೆ ತಾಯಿಯ ಮಡಿಲು ಸೇರಬೇಕು ಅನ್ನುವಂಥ ಒಂದು ವಿಚಾರಗಳನ್ನು, ಒಂದು ಮನವಿಗಳನ್ನು ದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಇನ್ನೊಂದು ದೃಶ್ಯಾವಳಿಗಳಲ್ಲಿ ನಮ್ಮ ಕ್ಯಾಮೆರಾವನ್ನು ಅಡವೆಪ್ಪ ತೋರಿಸ್ತಾ ಇದ್ದಾರೆ. ಆಕ್ಸಿಜನ್ ರೆಡಿ ಇದೆ, ಆಕ್ಸಿಜನ್ ಸಿಲಿಂಡರ್ ಇದೆ, ಅದು ಸಹ ರೆಡಿ ಇದೆ. ಮತ್ತೊಂದು ಕಡೆಗೆ ಮಗು ಹೊರಗಡೆ ತಂದ ತಕ್ಷಣ ಏನೇನು ಬೇಕು, ಒಂದು ಕಡೆಗೆ ಬಟ್ಟೆಗಳನ್ನು ನಾವು ನೋಡ್ತಾ ಇದ್ದೀವಿ. ನೀಲಿ ಬಣ್ಣದ ಬಟ್ಟೆ ಇದೆ, ಮತ್ತೊಂದು ಕಡೆ ಹಸಿರು ಬಣ್ಣದ ಬಟ್ಟೆ ಇದೆ. ಆ ಎರಡು ಬಟ್ಟೆಗಳ ನಡುವೆ ಹತ್ತಿ ಇದೆ, ಅದೇ ಹತ್ತಿಯಿಂದ ಮಾಡಿದಂಥ ಒಂದು ಸ್ವಲ್ಪ ಬಟ್ಟೆ ಇದೆ, ಮೃದುವಾದಂಥ ಬಟ್ಟೆ ಇದೆ. ಅಂದರೆ ಮಗುವನ್ನು ಅದರಲ್ಲಿ ಇಟ್ಟುಕೊಂಡು ಹೊರಗಡೆ ತರುವಂಥದ್ದು, ಅಂದರೆ ಮಗುವಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಆ ಕೈಲೇ ಹಾಗೆ ತರೋದಕ್ಕಾಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಬಹಳನೇ ಅಂದರೆ 16 ಗಂಟೆಗಳ ಕಾಲ ಆ ಒಂದು ಕೊಳವೆ ಬಾವಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಮಗು ಇರುತ್ತೆ. ಹಾಗಾಗಿ ಅದನ್ನು ಬಹಳಷ್ಟು ಸೇಫಾಗಿ ಹೊರಗಡೆ ತೆಗೆದುಕೊಂಡು ಬರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬೇಕಾದಂಥ ವೈದ್ಯಕೀಯ ಸೌಲಭ್ಯಗಳನ್ನು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ವೈದ್ಯರು vijayapura ಜಿಲ್ಲೆಯ ಇಂಡಿ ತಾಲೂಕು ಆಸ್ಪತ್ರೆಯ ಸಿಬ್ಬಂದಿಗಳು ಈಗಾಗಲೇ ಇರುವಂಥದ್ದು. ಮತ್ತೊಂದು ಕಡೆಗೆ ಅಲ್ಲಿ ಬೇಕಾದಂತಂದರೆ ಮಗುವನ್ನು ಹೊರಗಡೆ ತೆಗೆದಾಗ ಅದರ ಪಲ್ಸನ್ನು ಚೆಕ್ ಮಾಡಿ, ನಮಗೆ ಆಗಲೇ ಒಬ್ಬರು ವೈದ್ಯರು ವಿವರಿಸ್ತಾ ಇದ್ರು, ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾ ಇದ್ರು ಅವರು. ಅಂದರೆ ಮಗುವನ್ನು ಕೊಳವೆ ಬಾವಿಯಿಂದ ಹೊರಗಡೆ ತೆಗೆದ ತಕ್ಷಣ ಏನು ಮಾಡ್ತೀವಿ, ಏನು ಪ್ರಥಮ ಚಿಕಿತ್ಸೆಯನ್ನು ಆ ಮಗುವಿಗೆ ಕೊಡ್ತೀವಿ, ಏನೇನು ಚೆಕಪ್ ನಡೆಯುತ್ತೆ, ತಪಾಸಣೆ ನಡೆಯುತ್ತೆ ಅನ್ನೋದನ್ನು ಬಹಳ ಕ್ಲೀನಾಗಿ ಹೇಳ್ತಾ ಇದ್ರು. ಮೊದಲು ಆ ಮಗುವಿನ ಪಲ್ಸನ್ನು ಚೆಕ್ ಮಾಡ್ತೀವಿ, ಮತ್ತೊಂದು ಕಡೆಗೆ ಆ ಮಗುವಿನ ಉಸಿರಾಟಿನ ಲೆವೆಲ್ ಎಲ್ಲಿಗಿದೆ ಅನ್ನೋದನ್ನು ತಿಳ್ಕೊತೀವಿ. ಅದನ್ನು ತಿಳಿದುಕೊಂಡ ನಂತರ ಎಷ್ಟು ಪ್ರಮಾಣದಲ್ಲಿ ಆ ಮಗುವಿಗೆ ಆಕ್ಸಿಜನನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಅದನ್ನು ತಿಳ್ಕೊಂಡು ನಾವು ಆ ನಿಟ್ಟಿನಲ್ಲಿ ಒಂದು ಆಕ್ಸಿಜನ್ನ ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು. ಆ ನಂತರ ಆ ಮಗುವಿಗೆ ಬೇಕಾದಂಥ 2 ಥರದ ಇಂಜೆಕ್ಷನ್ಗಳಿದ್ದು, ಆ 2 ಥರದ ಇಂಜೆಕ್ಷನ್ಗಳು ಕೂಡ ಈಗಾಗಲೇ ಫಿಲ್ ಮಾಡಿ ಇಟ್ಕೊಂಡಿದ್ದಾರೆ. ಮಗು ಬಂದ ತಕ್ಷಣ ಆರೋಗ್ಯ ತಪಾಸಣೆಯನ್ನು ಮಾಡಿ ಆ ಇಂಜೆಕ್ಷನನ್ನು ಕೊಟ್ಟು ಇಂಡಿ ತಾಲೂಕು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಇನ್ನೂ ಪರಿಸ್ಥಿತಿ ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಇಲ್ಲ ಟ್ರೀಟ್ಮೆಂಟ್ ಇನ್ನೂ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕು ಅನ್ನೋದಾದರೆ ಅದು vijayapura ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗೋದಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಹೇಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ ಈಗಾಗಲೇ ನಮ್ಮ ಕ್ಯಾಮ್ರಾ ಅಡಿಯಪ್ಪ ಅವರು ತೋರಿಸ್ತಾರೆ ನೋಡಿ. ಇದೇ ಏನು ಈಗ ಕಾರ್ಯಾಚರಣೆ ನಡೀತಾ ಇಲ್ಲೊಂದು ನಗು ಮಗು ಅಂತೇಳಿ ಒಂದು ಆಂಬುಲೆನ್ಸ್ ಇತ್ತು. ಇದೊಂದೇ ಆಂಬುಲೆನ್ಸ್ ಅಲ್ಲ, 108 ಆಂಬುಲೆನ್ಸ್ ಸಹ ಇದೆ. ತಾಲೂಕು ಆಸ್ಪತ್ರೆ, ಇಂಡಿ ತಾಲೂಕು ಆಸ್ಪತ್ರೆಯ ಮತ್ತೊಂದು ಆಂಬುಲೆನ್ಸ್ ಸಹ ಇದೆ. ಒಟ್ಟು 3 ಆಂಬುಲೆನ್ಸ್ಗಳನ್ನು ಇಲ್ಲಿ ಏನಂತಂದರೆ ಇಡಲಾಗಿದೆ. ಅಂದರೆ ಒಂದಿಲ್ಲದೆ ಹೋದರೆ ಮತ್ತೊಂದು, ಮತ್ತೊಂದು ಇಲ್ಲದ್ರೆ ಮಗದೊಂದು, ಅಂದರೆ ಪ್ಯಾರಲಲ್ ಆಗಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಗು ಮಗು ಏನು ಇದನ್ನಿದೆ, ಆ ಒಂದು ಆಂಬುಲೆನ್ಸ್ ನೋಡ್ತಾ ಇದ್ದೀರಿ. ಅಲ್ಲಿ ಏನಂತಂದರೆ ಆ ಬಾಲಕ ಏನು ಮಗು ಇದೆ, ಆ ತಾಯಿಯನ್ನು ಅದೇ ಆಂಬುಲೆನ್ಸಲ್ಲಿ ಕೂರಿಸಲಾಗಿದೆ ಆಲ್ರೆಡಿ.
Right,
ಅಂದರೆ ಮಗು ಸಿಕ್ಕ ತಕ್ಷಣ ತಾಯಿಯ ಮಡಲಿಗೆ ಕೊಡ್ತಾರೆ. ಅಲ್ಲಿಂದ ಏನಂದರೆ ಚಿಕಿತ್ಸೆ ಅಂದರೆ ಆಕ್ಸಿಜನ್ ಸಪ್ಲೈ ಮಾಡ್ತಾನೆ, ಏನಂತಂದರೆ ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂಥದ್ದು. ಈ ಒಂದು ಯೋಜನೆಯನ್ನು ಈಗಾಗಲೇ ಜಿಲ್ಲಾಡಳಿತ ಇಟ್ಕೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಇದೇ ಮಾದರಿಯಲ್ಲಿ ನಾನು ಹೇಳಿದಂಥ ಇದೇ ಮಾದರಿಯಲ್ಲಿ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಈಗ ಪ್ರಮುಖವಾದ ಹಂತ ಏನಂತ ಹೇಳಿದರೆ, ಅದೇನು ರಂಧ್ರ ಸಿಕ್ಕಿದೆ, ಆ ಕೊಳವೆ ಬಾವಿಯ ಏನೊಂದು ಆ ಪಾಯಿಂಟ್ ಸಿಕ್ಕಿದೆ, ಆ ಪಾಯಿಂಟನ್ನು ಅಲ್ಲಿ ಏನಂತಂದರೆ ಅಗಲ ಮಾಡ್ಕೊಳ್ಳುವಂಥದ್ದು. ಈಗೇನು ರಂಧ್ರ ಸಿಕ್ಕಿದೆ ಆ ರಂಧ್ರವನ್ನು ಸಂಪೂರ್ಣವಾಗಿ ಅಗಲ ಮಾಡ್ಕೊಳ್ಳುವಂಥದ್ದು. ಅದು ಏನಂತಂದರೆ 2 ಅಡಿಗಿಂತ ಜಾಸ್ತಿ ಇರಬೇಕಾಗತ್ತೆ. ಯಾಕಂತ ಕೇಳಿದರೆ ಸಾತ್ವಿಕನ ಎತ್ತರ ಬಂದು 2 ಅಡಿ ಇದೆ. ಹೀಗಾಗಿ ಏನಂತಂದರೆ ಆತನ ಹೊರ ತೆಗಿಲಿಕ್ಕೆ 2 ಅಡಿಗಿಂತ ಸ್ವಲ್ಪ ಜಾಸ್ತಿ ಏನಂತ ರಂಧ್ರ ಬೇಕಾಗತ್ತೆ ಆತನ ಹೊರಗೆ ತೆಗಿಲಿಕ್ಕೆ. ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಈಗ ಮುಂದುವರೆದಿರುವಂಥದ್ದು. ಪ್ರತಿಮಾ.
yes Shadakshari.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.